ವಿಐಎಸ್‌ಎಲ್ ಫ್ಯಾಕ್ಟರಿಯಲ್ಲಿ ಕಳ್ಳತನ ಪ್ರಕರಣ ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಸೆಪ್ಟೆಂಬರ್ 8ರಂದು bhadravathi ಯ ವಿಐಎಸ್‌ಎಲ್ ಫ್ಯಾಕ್ಟರಿ ಒಳಗಡೆ ಸೆಂಟ್ರಲ್ ಎಲೆಕ್ಟ್ರಿಕಲ್ ವರ್ಕ್ಶಾಪ್ ರಿಪೇರಿ ಮಾಡಲು ತಂದಿದ್ದ ವೆಲ್ಡಿಂಗ್ ಮಿಷನ್ನಲ್ಲಿದ್ದ 35,000 ರೂಪಾಯಿ ಬೆಲೆ ಬಾಳುವ 50 ಕೆಜಿ ತೂಕದ ತಾಮ್ರದ ವೈಂಡಿಂಗ್ಗಳನ್ನ ಕಳ್ಳತನ ಮಾಡಿಕೊಂಡು ಕಳ್ಳರು ಹೋಗಿದ್ರು. ಸದ್ಯ ಪ್ರಕರಣದ ಜಾಲವನ್ನ ಬೆನ್ನತ್ತಿದಂತಹ bhadravathi ನ್ಯೂಟೌನ್ ಪೊಲೀಸ್ ಠಾಣೆ ಪೊಲೀಸರು ಆರೋಪಿಗಳನ್ನ ಪತ್ತೆ ಮಾಡಿದ್ದಾರೆ. ವೆಂಕಟೇಶ, ಮುನೀರ್ ಜಾನ್ ಎಂಬುವವರನ್ನ ಬಂಧಿಸಲಾಗಿದೆ. ಇವರಿಂದ ಅಂದಾಜು ಮೌಲ್ಯ 36,500 ರೂಪಾಯಿಗಳ ಬೆಲೆಯ 37 ಕೆಜಿ ತೂಕದ ತಾಮ್ರದ ತಂತಿ ಮತ್ತು ಕೃತ್ಯಕ್ಕೆ ಬಳಸಿದ ಅಂದಾಜು ಮೌಲ್ಯ 50,000 ರೂಪಾಯಿಗಳ ದ್ವಿಚಕ್ರ ವಾಹನ ಮತ್ತು ಅಂದಾಜು ಮೌಲ್ಯ 50,000 ರೂಪಾಯಿಗಳ ಪ್ಯಾಸೆಂಜರ್ ಆಟೋ ಸೇರಿ ಒಟ್ಟು 1,36,500 ರೂಪಾಯಿಗಳ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. bhadravathi ಯ ವಿಐಎಸ್‌ಎಲ್ ಫ್ಯಾಕ್ಟರಿ ಒಳಗಡೆ ಸೆಂಟ್ರಲ್ ಎಲೆಕ್ಟ್ರಿಕಲ್ ವರ್ಕ್ಶಾಪ್ ರಿಪೇರಿ ಮಾಡಲು ತಂದಿದ್ದ ವೆಲ್ಡಿಂಗ್ ಮಿಷನ್ನಲ್ಲಿ ಇದ್ದ 35,000 ರೂಪಾಯಿ ಬೆಲೆ ಬಾಳುವ 50 ಕೆಜಿ ತೂಕದ ತಾಮ್ರದ ವೈಂಡಿಂಗ್ಗಳನ್ನ ಕಳ್ಳತನ ಮಾಡಿಕೊಂಡು ಸೆಪ್ಟೆಂಬರ್ 8ರಂದು ಕಳ್ಳರು ಹೋಗಿದ್ರು. ಸದ್ಯ ಪ್ರಕರಣದ ಸಂಬಂಧ bhadravathi ನ್ಯೂಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನ್ಯೂಟೌನ್ ಪೊಲೀಸ್ ಠಾಣೆ ಪೊಲೀಸರು ಆರೋಪಿಗಳನ್ನ ಇದೀಗ ಪತ್ತೆ ಮಾಡಿದ್ದಾರೆ. ವೆಂಕಟೇಶ, ಮುನೀರ್ ಜಾನ್ ಎಂಬುವವರನ್ನ ಬಂಧಿಸಲಾಗಿದೆ. ಇವರಿಂದ ಅಂದಾಜು ಮೌಲ್ಯ 36,500 ರೂಪಾಯಿಗಳ ಬೆಲೆಯ 37 ಕೆಜಿ ತೂಕದ ತಾಮ್ರದ ತಂತಿ ಮತ್ತು ಕೃತ್ಯಕ್ಕೆ ಬಳಸಿದ ಅಂದಾಜು ಮೌಲ್ಯ 50,000 ರೂಪಾಯಿಗಳ ದ್ವಿಚಕ್ರ ವಾಹನ ಮತ್ತು ಅಂದಾಜು ಮೌಲ್ಯ 50,000 ರೂಪಾಯಿಗಳ ಪ್ಯಾಸೆಂಜರ್ ಆಟೋ ಸೇರಿ ಒಟ್ಟು 1,36,500 ರೂಪಾಯಿಗಳ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ.